ಡಿಯರ್ ಫ್ರೆಂಡ್, ನಾವೀಗ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರನ್ನು ಯಾವ ರೀತಿ ಲಿಂಕ್ ಮಾಡೋದು ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಭಾರತ ಸರ್ಕಾರ ಇತ್ತೀಚೆಗೆ ಕೆಲವೊಂದು ಯಾವುದೇ ಒಂದು ಹೊಸ ಸ್ಕೀಮನ್ನು ತರಲಿ, ಆ ಸ್ಕೀಮಿಗೆ ಆಧಾರ್ ಕಾರ್ಡ್ ಲಿಂಕು ಕಡ್ಡಾಯ. ಮೊದಲಿಗೆ ನಾವು ಆಧಾರ್ ಕಾರ್ಡ್ ಲಿಂಕ್ ಮಾಡೋದಕ್ಕಿಂತ ಮುಂಚೆ ಆಪ್ರೇಟರ್ ಸೈನ್ ಇನ್ ಮಾಡಬೇಕು. ಡೈಲಿ ಸೈನ್ ಇನ್ನನ್ನು ನಾವು ಮಾಡಬೇಕು. ಇದು ಆಪ್ರೇಟರ್ಗೆ ಲಿಂಕ್ ಆಗಿರ್ತಕ್ಕಂಥ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್, ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಆಗಿರುತ್ತದೆಯೋ ಆ ನಂಬರಿಗೆ ಫಸ್ಟಿಗೆ ಒ ಟಿ ಪಿ ಬರುತ್ತೆ ಫ್ರೆಂಡ್. ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಆಪ್ರೇಟರ್ ಯಾರಿರ್ತಾರೋ ಅವರದು, ಅಂದರೆ ನೀವು ಯಾರ್ದು ಮೊಬೈಲ್ ನಂಬರ್ ಲಿಂಕ್ ಮಾಡ್ಕೊಳ್ತಿದ್ದೀರೋ ಅವ್ರದ್ದು ಫಸ್ಟು ಓನರ್ದು ಅಲ್ಲಿ ಅಥೆಂಟಿಕೇಷನನ್ನು ಕೇಳುತ್ತೆ. ಏನು ಅಥೆಂಟಿಕೇಷನು? ಅವ್ರದ್ದು ಐರಿಸ್ ಅಥೆಂಟಿಕೇಷನನ್ನು ನಾವು ಕೊಡಬೇಕಾಗತ್ತೆ ಫ್ರೆಂಡ್ಸ್. ಮೊದಲಿಗೆ ಆಪ್ರೇಟರ್ ಅಂದರೆ ಆಪ್ರೇಟರ್ದು ಒಂದು ಒಂದು ಸಿಂಕ್ ಮಾಡೋಣ ಫಸ್ಟ್. ಸಿಂಕ್ ಯಾವ ರೀತಿ ಅಂದರೆ ಅವ್ರ ಕಣ್ಣಿನ ಸಿಂಕ್ ಮಾಡ್ತಾಯಿದ್ದೀವಿ ನಾವೀಗ ಮೊದಲಿಗೆ. ಓಕೆ ಬಟನ್ ಕೊಟ್ಟ ಮೇಲೆ ಈಗ ಕಸ್ಟಮರ್ಸ್ದು ಆಧಾರ್ ನಂಬರನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ನೋಡೋಣ ಈಗ ಯಾವ ಥರ ಅಂತ. ಇಲ್ಲಿ ಫಸ್ಟ್ ಒನ್ನು ಕಸ್ಟಮರ್ದು, ಎರಡನೇದು ಆಧಾರ್ ಕಾರ್ಡ್, ಇದು ಆಪ್ರೇಟರ್ದ ಆಧಾರ್ ಕಾರ್ಡಿನಲ್ಲಿ ಅವ್ರದ್ದು ಅಥೆಂಟಿಕೇಷನನ್ನು ಮಾಡಬೇಕು. ಇಲ್ಲಿ ಕಸ್ಟಮರ್ ಆಧಾರ್ ನಂಬರ್ ಎಂಟ್ರಿ ಮಾಡಿದ ನಂತರ ಇಲ್ಲಿಗೆ ಕಸ್ಟಮರ್ದ ಬಯೋಮೆಟ್ರಿಕನ್ನು ತೊಗೊಳ್ಳೋಣ. ಬಯೋಮೆಟ್ರಿಕನ್ನು ಎರಡು ರೀತಿಯಲ್ಲಿ ತೊಗೊಳ್ಬೋದು. ಒಂದನೇದು ಅವ್ರದ್ದು ಕಣ್ಣಿಂದು ಮುಖಾಂತರ ನಾವು ಬಯೋಮೆಟ್ರಿಕ್ ತೊಗೊಳ್ಬೋದು, ಅಂದರೆ ಐರಿಸ್. ಎರಡನೇದು ಅವರು ಹತ್ತು ಬೆರಳುಗಳಿದಾವಲ್ಲ, ಹತ್ತು ಬೆರಳಿನಲ್ಲಿ ಯಾವುದಾದ್ರೂ ಒಂದು ಅಥೆಂಟಿಕೇಷನನ್ನು ನಾವು ತೊಗೊಳ್ಬೇಕಾಗತ್ತೆ. ನಾವು ಕಸ್ಟರ್ ಕಸ್ಟಮರ್ದು ಈಗ ಬಯೋಮೆಟ್ರಿಕ್ ಒಂದು ಯಾವುದಾದ್ರೂ ಒಂದು ಬೆರಳನ್ನು ನಾವು ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಆಗಿ ತೊಗೊಳ್ತೀವಿ. ಮೊದಲನೇದು ಈಗ ಕಸ್ಟಮರ್ದು ಅಥೆಂಟಿಕೇಷನ್ ಆಯಿತು. ಈಗ ನಾವು ಆಪ್ರೇಟರ್ದು ಅಥೆಂಟಿಕೇಷನನ್ನು ಮಾಡಬೇಕಾಗುತ್ತೆ. ಹೌದು, ಅವ್ರದ್ದೆಲ್ಲಾದರೂ ಹೆಬ್ಬೆರಳುಗಳು ಬರಲಿಲ್ಲ ಅಂದರೆ ಪರವಾಗಿಲ್ಲ, ಐರಿಸ್ ಮುಖಾಂತರ ಅವ್ರದ್ದು ಅಥೆಂಟಿಕೇಷನನ್ನು ಮಾಡ್ಬೋದು. ಈಗ ನಾವು ಓನರ್ದು ಅಥೆಂಟಿಕೇಷನನ್ನು ಮಾಡ್ತಾಯಿದ್ವಿ. ಓನರ್ ಅಥೆಂಟಿಕೇಷನ್ಸ್ ಅಂದರೆ ಆಪ್ರೇಟರ್ ಅಥೆಂಟಿಕೇಷನ್ ಮಾಡ್ತಾಯಿದ್ವಿ. ಇವೆರಡೂ ರೈಟ್ ಮಾರ್ಕ್ ಬಂದಿದೆ ಫ್ರೆಂಡ್ಸ್. ಈಗ ಅದು ಆಧಾರ್ ಕಾರ್ಡ್ ಫೆಚ್ ಆಗ್ತಾಯಿದೆ, ಫೆಚ್ ಆಗ್ತಾ ಇದೆ.
ಫೆಚ್ ಆದ ನಂತರ ನೋಡಿ, ಈಗ ಆ ಕಸ್ಟಮರ್ಸ್ ಡೀಟೇಲ್ಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಈಗ ಈಗ ನಮಗೆ ನಮ್ಮ ಕಸ್ಟಮರ್ಸ್ ಏನು ಮೊಬೈಲ್ ನಂಬರನ್ನು ನಾವು ಎಂಟ್ರಿ ಮಾಡೋದು <clears throat> ಯಾವ ರೀತಿ ಅಂತ ನೋಡೋಣ. ಮೇಲೆ ಅವ್ರ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ, ನಮ್ದು ಅದ್ರದ್ದು ಏನು ಚೇಂಜಸ್ ಇಲ್ಲ. ಇಲ್ಲಿ ಮೊಬೈಲ್ ನಂಬರ್ ಮಾತ್ರ ನಾವಿಲ್ಲಿ ಚೇಂಜಸ್ ಮಾಡಬೇಕಾಗತ್ತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿದೆ ಫ್ರೆಂಡ್ಸ್, ನೆಕ್ಸ್ಟ್ ಅಂತ ಕೊಟ್ಟಿದ್ವಿ. ನೆಕ್ಸ್ಟ್ ಅಂದರೆ ಮತ್ತೆ ಹೌದು, ಮತ್ತೊಮ್ಮೆ ನಾವು ಕಸ್ಟಮರ್ಸ್ದು ಬಯೋಮೆಟ್ರಿಕನ್ನು ತೊಗೊಳ್ಬೇಕು. ಅವ್ರದ್ದು ಬೆರಳುಗಳು ಬರಲಿಲ್ಲ ಸಮಸ್ಯೆ. ಹತ್ತು ಬೆರಳನ್ನು ಚೆಕ್ ಮಾಡಿ, ವಯಸ್ಸಾದದು ಒಂದೊಂದು ಟೈಮು ಹತ್ತು ಬೆರಳುಗಳು ಬರಲ್ಲ. ಅದು ನಾವು ತಿದ್ದಿ ತೀಡಿ ವಿಕ್ಸೆಲ್ಲ ಹಚ್ಚಿ ಪ ಏನೇನು ಪ್ರಯೋಗಗಳು ಬೇಕೋ ಎಲ್ಲ ಪ್ರಯೋಗಗಳು ಮಾಡ್ತೀವಿ. ಆದರೆ ಕೆಲವೊಂದು ಟೈಮ್ ತೊಗೊಳುತ್ತೆ, ಕೆಲವೊಮ್ಮೆ ಟೈ <coughs> ತೊಗೊಳ್ಳಲ್ಲ. ಅಂದರೆ ಯು ಐ ಡಿ ಎಗೆ ಪಕ್ಕಾ ದಾಖಲಾತಿ ಬೇಕು. ಹಾಗಾಗಿ ಅದು ನಾವು ಯಾವುದೇ ರೀತಿ ಫೇಕ್ ಮಾಡೋಕ್ಕೆ ಬರೋಲ್ಲ. ಪಕ್ಕಾ ದಾಖಲಾತಿ ಇದ್ದರೆ ಮಾತ್ರ ಅದು ಅಥೆಂಟಿಕೇಷನನ್ನು ತೊಗೊಳುತ್ತೆ. ಕಸ್ಟಮರ್ಸು ಈಗ ಬಯೋಮೆಟ್ರಿಕ್ ತೊಗೊಂಡೆ, ಅವ್ರದ್ದು ಮತ್ತೆ ಫೇಲ್ ಆಯಿತು ನೋಡಿ ಫ್ರೆಂಡ್ಸ್. ಮತ್ತೊಮ್ಮೆ ತೊಗೊಳ್ತೀನಿ ನಾನು, ಮತ್ತೊಮ್ಮೆ ಬಯೋಮೆಟ್ರಿಕ್ ತೊಗೊಳ್ತೀನಿ. ಹತ್ತು ಬೆರಳು ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್, ಯಾವ್ದು ಬರಲಿಲ್ಲ ಅಂದರೆ ಐರಿಸ್ ತೊಗೊಳ್ಳಿ, ಎರಡು ಕಣ್ಣಿರುತ್ತೆ, ಆ ಐರಿಸು ಬರುತ್ತೆ. ಯಾವ್ದಾರು ಒಂದು ತೊಗೊಂಡ್ರೆ ಸಾಕು. ಯಾಕೆಂದರೆ ಕಡ್ಡಾಯವಾಗಿ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಲೇಬೇಕು. ಈಗ ಯಾವುದೇ ಒಂದು ಸ್ಕೀಮ್ನಲ್ಲಿ ಅರ್ಜಿಯನ್ನು ಹಾಕಬೇಕು, ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಲಿಂಕ್ ಆಗಲೇಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ ಕಸ್ಟಮರ್ಸ್ದು ಮತ್ತು ತೊಗೊಳ್ತಾ ಇಲ್ಲ, ಹಾಗಾಗಿ ನಾನು ಮತ್ತೆ ಬೆರಳು ಇನ್ನೊಂದು ಬೆರಳನ್ನು ಟ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಬೆರಳು ಟ್ರೈ ಮಾಡ್ತೀನಿ. ಹಾಂ, ಓಕೆ, ಡನ್, ತೊಗೊಳ್ತು. ಈಗ ಇದು ಮತ್ತು ಅದು ಇಲ್ಲೂ ವೆರಿಫೈ ಮಾಡುತ್ತದು. ಇಲ್ಲೂ ವೆರಿಫೈ ಮಾಡಿದ ನಂತರ ನೆಕ್ಸ್ಟ್ ಕೊಡ್ತಿದ್ದೀವಿ. ಈಗ ಆ ಕಸ್ಟಮರ್ಸ್, ಈಗ ಆಪ್ರೇಟರ್ದು ನಾವು ಅಥೆಂಟಿಕೇಷನ್ ತೊಗೊಳುತ್ತೆ. ವೆರಿಫೈ ಬಯೋಮೆಟ್ರಿಕನ್ನು ಮಾಡ್ತೈತಿ ಆಪ್ರೇಟರ್ದು. ಆಪ್ರೇಟರ್ದು ವೆರಿಫೈ ಮಾಡಿದ ನಂತರ ಇಲ್ಲಿ ಫಸ್ಟ್ನೇ ನೋಡಿ, ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್, ಅಪ್ಲಿಕೇಶನನ್ನು ನಾವು ಅಲ್ಲೊಂದು ಪ್ರಿಂಟ್ ತೊಗೊಳ್ಬೇಕು. ಕಸ್ಟಮರ್ಸ್ದು ಅದರಲ್ಲಿ ಡೀಟೇಲ್ಸ್ ಬಂದಿರುತ್ತೆ. ಪ್ರಿಂಟ್ ತೊಗೊಂಡು ಅಲ್ಲಿ ಕಸ್ಟಮರ್ಸ್ ನೋಡ್ರಿ ತೊಗೊಳ್ತಾ ಇದ್ದೀನಿ ನಾನು, ಕಸ್ಟಮರ್ಸ್ ಪ್ರಿಂಟ್ ತೊಗೊಳ್ತಾ ಇದ್ದೀನಿ. ಪ್ರಿಂಟ್ ತೊಗೊಂಡು ಆ ಪ್ರಿಂಟಿಗೆ ಆಪ್ರೇಟರ್ ಸೈನ್ ಒಂದು, ಕಸ್ಟಮರ್ ಸೈನ್ ಒಂದು ತೊಗೊಂಡು ಇಲ್ಲಿ ಅಟ್ಯಾಚ್ಡ್ ಡಾಕ್ಯುಮೆಂಟ್ಸ್ ಇದೆಯಲ್ಲ, ಪಕ್ಕದಲ್ಲಿದೆ ನೋಡ್ರಿ, ಇಲ್ಲಿ ಅಟ್ಯಾಚ್ಡ್ ಡಾಕ್ಯುಮೆಂಟ್ಸಲ್ಲಿ ಒಂದು ಪ್ರೊಫೈಲ್ ಇರೋ ಒಂದು ಫಾರಮ್ ನಮ್ಮ ಹತ್ರ ಒಂದು ಇಟ್ಕೊಂಡಿರಬೇಕು. ಅದು ಎನಿ ಟೈಮ್ ಯಾರೇ ಬರಲಿ ನಾವೇ ಬೈ ಹ್ಯಾಂಡ್ ಫಿಲ್ ಮಾಡಿ ಅವ್ರದ್ದೊಂದು ಸೈನು ನಾವೊಂದು ಸೈನನ್ನು ತೊಗೊಳ್ಬೇಕು. ತೊಗೊಂಡ ನಂತರ ಇಲ್ಲಿ ಅಟ್ಯಾಚ್ಡ್ ಇದೆಯಲ್ಲ, ಅಟ್ಯಾಚ್ಡ್ ಡಾಕ್ಯುಮೆಂಟ್ಸ್ಗೆ ಕೇಳ್ತಾ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಪ್ರಿಂಟರ್ದು. Okay okay ಭಾರತ ಸರ್ಕಾರದ ಒಂದು ವಿಶಿಷ್ಟ ಗುರುತಿನ ಚೀಟಿ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಇಲ್ಲದೆ ಏನು ಕೆಲಸಗಳು ನಡೆಯೋದೇ ಇಲ್ಲ. ಈಗ ಆ ರೀತಿ ಬಂದಿದೆ ಫ್ರೆಂಡ್ಸ್. ಈಗ ಯಾವುದೇ ಒಂದು ಸ್ಕೀಮ್ ಆಗಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ಆ ವ್ಯಕ್ತಿನೇ ಇಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಹಾಗಾಗಿ ಆಧಾರ್ ಕಾರ್ಡ್ ಬೇಕು. ಈಗ ಡಾಕ್ಯುಮೆಂಟ್ಸು ಸ್ಕ್ಯಾನ್ ಆಗ್ತಾಯಿದೆ ಫ್ರೆಂಡ್ಸ್. ಈಗ ಡಾಕ್ಯುಮೆಂಟ್ ಸ್ಕ್ಯಾನ್ ಆಗ್ತಾಯಿದೆ. ಅಲ್ಲಿ ಅಟ್ಯಾಚ್ಡ್ ಫೈಲಿಗೆ ಅಟ್ಯಾಚ್ ಮಾಡಬೇಕು ನಾವು. ಇದು G P S location find ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಇದೆ ನೋಡ್ರಲ್ಲಿ, G P G P S location ಸಹ ನಾವು ವರ್ಕ್ ಮಾಡೋದ್ರಲ್ಲಿ ಜಿ ಪಿ ಎಸ್ ಲೊಕೇಶನ್ಸು ಇರಬೇಕು. ನಾವೆಲ್ಲಿ ಏನು ವರ್ಕ್ ಮಾಡ್ತಿದ್ದೀವಿ ಅಂತ ಅಲ್ಲಿ ಯು ಐ ಡಿಗೆ ಡೀಟೇಲ್ಸ್ ಗೊತ್ತಾಗ್ತಾ ಇರುತ್ತೆ. ಅದು ಲೈವ್ ಆಗಿ ಸ್ಕ್ಯಾನ್ ಮಾಡಬೇಕು. ಡಾಕ್ಯುಮೆಂಟ್ಸನ್ನು ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಟುಕೊಳ್ಳುವಾಗಿಲ್ಲ. ನಾವು ಕಸ್ಟಮರ್ಸಿಂದ ಯಾವಾಗ ಮೊಬೈಲ್ ನಂಬರ್ ಲಿಂಕ್ ಮಾಡೋಕ್ಕೆ ಬರ್ತಾರೋ ಆವಾಗಲೇ ನಾವು ಡಾಕ್ಯುಮೆಂಟ್ಸನ್ನು ಫಿಲ್ ಮಾಡಿ ಆ ಆನ್ಲೈನಲ್ಲಿ ಮೊಬೈಲ್ ಲಿಂಕ್ ಮಾಡಬೇಕಾದ್ರೆ ನಾವು ಲೈವಾಗಿ ಸ್ಕ್ಯಾನ್ ಮಾಡಬೇಕು. ಅದನ್ನು ಲೈವಾಗೆ ಸ್ಕ್ಯಾನ್ ಮಾಡಿ ನಾವು ಲೈವಾಗೆ ಪ್ರಿಂಟೌಟ್ ಹಾಕಿ ಲೈವಾಗೆ ಅಪ್ಡೇಟ್ ಮಾಡಬೇಕು ನಾವು ಫ್ರೆಂಡ್ಸ್. ನಾವು ಅಲ್ಲಿ ಇವತ್ತು ನಾವು ಆಧಾರ್ ಕಾರ್ಡ್ಗೆ ಯಾವ ರೀತಿ ಮೊಬೈಲ್ ನಂಬರ್ ಲಿಂಕ್ ಮಾಡಿದ್ದೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಅಡ್ರೆಸ್ಸನ್ನು, ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ವ್ಯಕ್ತಿಯ ಅಡ್ರೆಸ್ಸನ್ನು ಯಾವ ರೀತಿ ಅಡ್ರೆಸ್ಸನ್ನು ಚೇಂಜ್ ಮಾಡೋದು, ಬೇಕಾಗ್ತಕ್ಕಂಥ ದಾಖಲಾತಿಗಳು ಏನು ಅನ್ನೋದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಈ ನಮ್ಮ ಒಂದು ಕನಕ ಯೂಟ್ಯೂಬ್ ಚಾನಲನ್ನು ಫ್ರೆಂಡ್ಸ್ ಇದೇ ರೀತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಶೇರ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡಿ ಫ್ರೆಂಡ್. ಇನ್ನು ಒಳ್ಳೊಳ್ಳೆ ವೀಡಿಯೋಗಳನ್ನು ನಾವು ಮುಂದೆ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಫಸ್ಟ್ನೇದು ಫ್ರಂಡು ನೀವು ಪ್ರಿಂಟ್ ತೊಗೊಂಡಿರ್ತೀವಲ್ಲ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಎರಡನೇದು ಏನಪ್ಪ ಅಂತಂದರೆ ಎನ್ರೋಲ್ಮೆಂಟ್ ಪ್ರಾಬ್ಲಮ್, ನಾವು ಒಂದು ಫಾರಮನ್ನು ಬರ್ಕೊಂಡಿರ್ತೀವಲ್ಲ ಅದು ಎರಡನೇದು ಪ್ರಾಬ್ಲಮ್. ಲೈವ್ ಆಗಿ ಸ್ಕ್ಯಾನ್ ಮಾಡಬೇಕು ಇದನ್ನು. ಬಟ್ ಯಾವಾಗಲೂ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಫಾರಮ್ಗಳು ಯಾವುದೇ ಕಾರಣಕ್ಕೂ ನಡೆಯಲ್ಲ. ಹಾಗಾಗಿ ಇಲ್ಲಿ ಲೈವಾಗಿ ಸ್ಕ್ಯಾನ್ ಮಾಡಿ ನೀವು ಅಪ್ಡೇಟನ್ನು ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಾವು ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಬರ್ಕೊಂಡಿರ್ತಕ್ಕಂಥ ಫ್ಯಾ ಸ್ಕ್ಯಾನನ್ನು ಫಾರಮನ್ನು ಸ್ಕ್ಯಾನ್ ಮಾಡಿ ಈಗ ಅಪ್ಡೇಟ್ ಮಾಡ್ತೀನಿ.
ನಿಮಗೆ ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟಂಥ ಯಾವುದೇ ನೀವು ಮಾಹಿತಿಗೆ ಬೇಕಾದರೆ ನಮ್ಮ ಡಿಸ್ ನಮ್ಮ ನೀವು ಒಂದು ಇನ್ಬಾಕ್ಸ್ನಲ್ಲಿ ನಮಗೆ ಟೆಕ್ಸ್ಟ್ ಮಾಡಿ ಒಂದು ಮೆಸೇಜನ್ನು ಕಳಿಸ್ಬೋದು ಫ್ರೆಂಡ್ಸ್. ನಾವು ನಾನು ಅದಕ್ಕೆ ಫ್ರೀ ಆದಾಗೆಲ್ಲ ನಿಮಗೆ ಪ್ರತಿಕ್ರಿಯಿಸಿ ಪ್ರತಿಕ್ರಿಯೆ ನೀಡುತ್ತೇನೆ ಫ್ರೆಂಡ್ಸ್. ಸರ್ವರ್ ಒಂದು ಸ್ವಲ್ಪ ಬ್ಯುಸಿ ಇದ್ದಾಗ ಲೇಟ್ ಆಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಈಗ ಸ್ಕ್ಯಾನ್ ಆಯಿತು. ಸ್ಕ್ಯಾನ್ ಆಗಿ ಈ ಥರ ನಮಗೆ ಅಲ್ಲಿ ಶೋ ಆಗುತ್ತೆ. ಅಲ್ಲಿ ಸೇವ್ಡ್ ಅಂತ ಹೇಳ್ಬಿಟ್ಟು ನಾವು ಕೊಡೋ ಫ್ರೆಂಡ್ಸ್. ಸೇವ್ ಕೊಟ್ಟರೆ ಇಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಇದೇ ರೀತಿ ಎರಡನೇದನ್ನು ಸಹ ನಾವು ಸೇವ್ ಮಾಡಿ ಎರಡನೇದನ್ನು ಈಗ ಎನ್ರೋಲ್ಮೆಂಟ್ ಫಾರಮ್ ಆಯಿತು. ಪ್ರಿಂಟ್ ಫಾರಮ್ ಇದೇ ರೀತಿ ನಾವು ಸೇವ್ ಮಾಡಿ ಸಬ್ಮಿಟ್ ಮಾಡಿದರೆ ನಿಮ್ಮ Aadhaar card mobile number link ಆಯಿತು.